ಹಾಯ್, ಇವಾಗ ವಿಶಾಲ್ ಮತ್ತು ವೈಷ್ಣವಿಗೆ ಪೋಯಮ್ ಕೇಳ್ತೀನಿ, ಬನ್ನಿ. ವಿಶಾಲ್, ವೈಷ್ಣವಿ, ಪೋಯಮ್ ಹೇಳ್ತೀರಿ? ಒಂದು ಪೋಯಮ್ ಕೇಳ್ತೀನಿ. ಸೀ ಸಾಂಗ್ ಪೋಯಮ್ ಹೇಳ್ರಿ. ನೀ ಹೇಳಿ ವಿಶಾಲ.
Song. I found a
ಜೋರ್ ಹೇಳ್ಬೇಕಾ?
I found a shell, a curly one, lying on the sand.
S.
I picked it up and took it home.
ಹಾಂ.
Cold inside my hand.
ಹಾಂ.
Mummy looked at it and then she held it to my ear.
ಹ್ಞೂ. ಹ್ಞೂ.
And from the shell there came a song, soft and sweet and clear.
ಹ್ಞೂ. Yes, very good. Claps ಹಾಕ್ರಿ ನೀವು. Yes, good. ನೀ ಹೇಳವ.
Sea song.
ಒಂದು ನಿಮಿಷ ತಡಿ. ಏ, ಮುಂದೆ ಬಾರೋ ನೀನು. ನಿನ್ ಕ್ಲಾಸ್ ಇಕ್ಕಿ ಈಕೆ ಅದಾಳ ಈಕಿ.
ಅಲ್ಕೊಂಡ್ರು.
ನಿನ್ ಕ್ಲಾಸ್ ಇಕ್ಕಿ. ಆ, ಹೇಳೆ.
Sea song. I found a shell, a curly one, lying on the sand. I picked it at
ಇಟ್ಟ.
It
ಹಾಂ.
to
ಬರಂಗಿಲ್ಲ. ಎದಕ್ಕೆ ಬರಂಗಿಲ್ಲ? ಎಷ್ಟು ದಿವಸ ಆತು ಹೇಳೆ? ಒಂದು ತಿಂಗಳಾತು, ಒಂದು ತಿಂಗಳಾತಿಲ್ಲ ವಿಶಾಲ ಕಲಿಸಿದನ. ಯಾಕೆ ಬರತ್ತಿಲ್ಲ ಈಕಿಗೆ? ಏನು ಮಾಡತ್ತಾಳ ಮನ್ಯಾಗ? ಪೋಯಮ್ ಕೇಳ್ತಾರ ಇದನ್ನ ಸ್ಕೂಲ್ದಾಗ. ಅದಕ್ಕೆ ಮುಂಚೆ ನಿಮಗೆ ಕಲಿಸೋದು ಎಲ್ಲ ಏನು ಕಲ್ಸಿದ್ರೆ ಏನು ಬಕ್ಕಿಲ್ಲ ಹಿಂಗಿಲ್ಲಲ್ಲ ನೀನು.
ಅಲ್ಲಿ ಆ ನೇತ್ರ ಆಂಟಿ ಅದಾಳಕ್ಕ ಅಲ್ಲಿ.
ಯಾರಂಟಿ?
ಆ ಪಾಪು ಹುಟ್ಟೈತ್ಲಕ್ಕ.
ಹಾಂ ಹಾಂ.
ಪೂಜಾಕ.
ಪಾಪನ ಆಡ್ಸ್ಕೊಂಡ್ ಕುಂತ್ ಬಿಡಲ್ಲ ಮತ್ತ.
ಚಿನ್ನಿನ ಜೊತೆ ಮ್ಯಾಗ ಹೋಗುದಕ್ಕ ಬರೀ.
ಹಾಂ, ಏನು ಮಾಡ್ತಾಳ ಹೋಗಿಲ್ಲಿ?
ಅಲ್ಲಿ ಆಟ ಆಡ್ತಾಕ ಎಕ್ಸಾಮ್ನಾಗ.
ಅಭ್ಯಾಸ ಮಾಡಕ್ ಹೋಗ್ಬೇಡ, ಪಾಪನ ಎತ್ಕೊಂಡ್ ಆಟಾಡ್ತಾಳೋದಿಲ್ಲ.
ಇಲ್ಲಕ್ಕ, ಎತ್ಕೊಂಡಿಲ್ಲಕ್ಕ, ಹಂಗ ಆಟ ಆಡಿಸ್ತಾಳ.
ಅಭ್ಯಾಸ ಯಾರು ಮಾಡ್ತಾರ? ಹೌದು.
ಆಟ ಆಡಿಸ್ತಾಳ.
ನಿನ್ ಪೋಯಮ್ ಹೇಳಿದ್ನ ಇಲ್ಲ? ನೀನ್ ಯಾವಾಗ ಹೇಳ್ತಿ ಮತ್ತ? ಯಾವಾಗ ಹೇಳ್ತಿ ಪೋಯಮ?